ಎರಡು ಸಾವಿರದ ಇಪ್ಪತ್ತೆರಡರ ಸೆಪ್ಟೆಂಬರ್ ಹದಿನಾಲ್ಕರ ಬೆಳಗ್ಗೆ ಕತ್ತಲಿನಿಂದ ಕೂಡಿದ ಬೆಳಗಿನಲ್ಲಿ ಹದಿನೈದು ವರ್ಷದ ಚೈತ್ರಾ ನಾಯಕ್ ಎಂದಿನಂತೆ ಶಾಲೆಗೆ ಹೋಗುವುದಕ್ಕಾಗಿ ತನ್ನ ಮನೆಯಿಂದ ಹೊರಟಳು. ಆದರೆ ಸೆಪ್ಟೆಂಬರ್ ಹದಿನೈದರಂದು ಚೈತ್ರಾಳ ಶವವು ಕಲ್ಯಾಣ್ಪುರ ರೈಲು ನಿಲ್ದಾಣದ ಬಳಿ ರೈಲು ಹಳಿಯ ಸಮೀಪದಲ್ಲಿದ್ದ ಒಂದು ದೊಡ್ಡ ಟ್ರಾವೆಲ್ ಸೂಟ್ಕೇಸ್ನೊಳಗೆ ಪತ್ತೆಯಾಯಿತು. ಆ ಸೂಟ್ಕೇಸ್ನೊಳಗೆ ಚೈತ್ರಾಳ ಶರೀರವನ್ನು ಕಂಬಳಿಯಲ್ಲಿ ಹೊದಿಸಿ ಇಡಲಾಗಿತ್ತು. ಅವಳ ದೇಹದ ಮೇಲೆ ಚಾಕುವಿನಿಂದ ಮಾಡಿದ ಹಲವು ಆಳವಾದ ಗಾಯಗಳ ಗುರುತುಗಳು ಸ್ಪಷ್ಟವಾಗಿದ್ದವು. ಪ್ರಶ್ನೆ: ಈ ಅಮಾನುಷ ಕೃತ್ಯದ ಹಿಂದೆ ಯಾರು? ಹದಿನೈದು ವರ್ಷದ ಚೈತ್ರಾಳನ್ನು ಏಕೆ ಕೊಂದರು? ಹಂತಕರು ಒಂದು ವಾರ ಪೊಲೀಸರನ್ನು ಹೇಗೆ ಮೋಸಗೊಳಿಸಿದರು? ಮತ್ತು ಕೊನೆಗೆ ಪೊಲೀಸರು ಅವರನ್ನು ಹೇಗೆ ಹಿಡಿದರು? ಇವೆಲ್ಲವನ್ನೂ ತಿಳಿಯೋಣ ಈ ಭಯಾನಕ ಕ್ರೈಂ ಕಥೆಯಲ್ಲಿ. ಸಾಮಾನ್ಯವಾಗಿ ಚೈತ್ರ ಶಾಲೆಯಿಂದ ಸಂಜೆ ವೇಳೆಗೆ ಮನೆಗೆ ಮರಳುತ್ತಿದ್ದಳು. ಆದರೆ ಆ ದಿನ ಸಂಜೆಯಾದರೂ ಅವಳು ಮನೆಗೆ ಬರಲಿಲ್ಲ. ಕುಟುಂಬಸ್ಥರು ಆಕೆಯ ಮೊಬೈಲ್ಗೆ ಕರೆ ಮಾಡಿದಾಗ ಫೋನ್ ಸ್ವಿಚ್ ಆಫ್ ಆಗಿತ್ತು. ಆಕೆಯ ಸ್ನೇಹಿತರನ್ನು ಸಂಪರ್ಕಿಸಿದಾಗ ಒಂದು ಆಘಾತಕಾರಿ ಸತ್ಯ ಬೆಳಕಿಗೆ ಬಂತು. ದೇ ಚೈತ್ರ ಆ ದಿನ ಶಾಲೆಗೆ ಹೋಗಲೇ ಇಲ್ಲ. ಇದರಿಂದ ಆತಂಕಗೊಂಡ ಕುಟುಂಬಸ್ಥರು udupi ಜಿಲ್ಲೆಯ Suryanagar Police ಠಾಣೆಯಲ್ಲಿ
Sir, our son is missing since last night.
Please help us find him.
Okay, give me the details.
Chaitra missing report ದಾಖಲಿಸಿದರು.
ಮುಂದಿನ ದಿನ ಮಧ್ಯಾಹ್ನ ಮೂರು ಮೂವತ್ತರ ಸುಮಾರಿಗೆ ಒಂದು ಲವಾರಿಸ್ ಬ್ಯಾಗ್ ಇರುವ ಬಗ್ಗೆ ಮಾಹಿತಿ ಸಿಕ್ಕಿತು.
ಮುಂದಿನ ದಿನ ಮಧ್ಯಾಹ್ನ ಮೂರುವರೆ ಸುಮಾರಿಗೆ ಪೊಲೀಸರಿಗೆ ಕಲ್ಯಾಣ್ಪುರ ರೈಲು ನಿಲ್ದಾಣದ ಬಳಿ ಒಂದು ಲಾವಾರಿಸ್ ಬ್ಯಾಗ್ ಇರುವ ಬಗ್ಗೆ ಮಾಹಿತಿ ಸಿಕ್ಕಿತು. ಪೊಲೀಸರು ಸ್ಥಳಕ್ಕೆ ತಲುಪಿದರು ಮತ್ತು ಬ್ಯಾಗ್ ತೆರೆಯುತ್ತಿದ್ದಂತೆ ಒಳಗೆ ಕಂಡ ದೃಶ್ಯ ಹೃದಯ ವಿದ್ರಾವಕವಾಗಿತ್ತು. ದೇ ಕಂಬಳಿಯಲ್ಲಿ ಹೊದಿಸಿದ ಒಬ್ಬ ಬಾಲಕಿಯ ಶವ. ದೇಹದ ಮೇಲೆ ಅನೇಕ ಚಾಕುವಿನಿಂದ ಚುಚ್ಚಿದ ಗಾಯಗಳ ಗುರುತುಗಳು. ಬ್ಯಾಗ್ನೊಳಗೆ ಶಾಲಾ ಯೂನಿಫಾರ್ಮ್. ಯೂನಿಫಾರ್ಮ್ ಆಧಾರವಾಗಿಟ್ಟುಕೊಂಡು ಒಂದು ಗಂಟೆಯೊಳಗೆ ಪೊಲೀಸರು ದೃಢಪಡಿಸಿದರು, ಈ ಶವ ಚೈತ್ರಾಳದೇ.
मेरा बेटा।
ಕುಟುಂಬಸ್ಥರು ಬಂದು ಗುರುತಿಸಿದ ಬಳಿಕ ಅದು ಅಧಿಕೃತವಾಗಿ ದೃಢವಾಯಿತು.
Ma'am, हम यही हैं, हम आपके साथ हैं। शांत हो जाओ प्लीज, सांस लो धीरे।
ಮೊದಲಿಗೆ ಸ್ಥಳೀಯ ಪೊಲೀಸರು ತನಿಖೆ ನಡೆಸಿದರು. ಆದರೆ ಯಾವುದೇ ಸುಳಿವು ಸಿಗಲಿಲ್ಲ. ನಂತರ ಪ್ರಕರಣವನ್ನು ಬೆಂಗಳೂರು ಕ್ರೈಂ ಬ್ರಾಂಚ್ನ ಹತ್ತು ವಿಶೇಷ ತಂಡಗಳಿಗೆ ವಹಿಸಲಾಯಿತು. ಚೈತ್ರ ಸಾಮಾನ್ಯವಾಗಿ ಹೋಗುವ ದಾರಿಗಳ, ಮನೆ ಸುತ್ತಮುತ್ತಲಿನ, ರೈಲು ನಿಲ್ದಾಣಗಳ, ಬಸ್ ನಿಲ್ದಾಣಗಳ ಎರಡು ಸಾವಿರಕ್ಕೂ ಹೆಚ್ಚು CCTV ದೃಶ್ಯಗಳನ್ನು ಪರಿಶೀಲಿಸಲಾಯಿತು.
There, she changes direction. Highlighting her now. Good, track her.
ಒಂದು ದೃಶ್ಯದಲ್ಲಿ ಚೈತ್ರ ಶಾಲೆಯ ದಾರಿಯನ್ನು ಬಿಟ್ಟು ಬೇರೆ ದಿಕ್ಕಿನಲ್ಲಿ ಹೋಗುತ್ತಿರುವುದು ಕಂಡುಬಂತು. ಸ್ವಲ್ಪ ಹೊತ್ತಿನ ನಂತರ ಅವಳು ಇಬ್ಬರು ಯುವಕರೊಂದಿಗೆ ನಡೆದುಕೊಂಡು ಹೋಗುತ್ತಿರುವುದು ಕ್ಯಾಮೆರಾದಲ್ಲಿ ಸೆರೆಯಾಯಿತು.
ಇದೇ ತನಿಖೆಯ ಮೊದಲ ದೊಡ್ಡ ಬ್ರೇಕ್. ಪೊಲೀಸರು ಆ ಇಬ್ಬರ ಗುರುತು ಪತ್ತೆಹಚ್ಚಿದರು. ಇಪ್ಪತ್ತೊಂದು ವರ್ಷದ ರಾಹುಲ್ ಶೆಟ್ಟಿ, ಇಪ್ಪತ್ತೊಂದು ವರ್ಷದ ದೀಪಕ್ ನಾಯರ್. ಆಶ್ಚರ್ಯವೆಂದರೆ ಇಬ್ಬರೂ ತಮ್ಮ ತಮ್ಮ ಮನೆಯಿಂದ ನಾಪತ್ತೆಯಾಗಿದ್ದರು. ಮೊಬೈಲ್ ಫೋನ್ಗಳು ಸ್ವಿಚ್ ಆಫ್. ಪೊಲೀಸರು ರೈಲು ನಿಲ್ದಾಣಗಳ ಸಿಸಿಟಿವಿ ಪರಿಶೀಲನೆ ಆರಂಭಿಸಿದರು. ಮಂಗಳೂರು, ಮೈಸೂರು, ಹುಬ್ಬಳ್ಳಿ, ಅಹಮದ್ನಗರ್, ಉಜ್ಜಯಿನಿ, ನಗರದಿಂದ ನಗರಕ್ಕೆ ಇವರ ಪ್ರಯಾಣ ಪತ್ತೆಯಾಯಿತು. ಪ್ರತೀ ದೃಶ್ಯದಲ್ಲೂ ಇವರ ಬಳಿ ಚೈತ್ರಾಳ ಶಾಲಾ ಬ್ಯಾಗಿರುವುದು ಕಂಡುಬಂತು. ಕೊನೆಗೆ ಮಾಹಿತಿ ಸಿಕ್ಕಿತು. ಇಬ್ಬರು ಆರೋಪಿಗಳು ಗುಜರಾತ್ನ ಪಾಳನಪುರ ಬಳಿ ಒಂದು ಲಾಡ್ಜ್ನಲ್ಲಿ ತಂಗಿದ್ದಾರೆ. ರಾತ್ರಿ ಒಂದು ಗಂಟೆಗೆ ಸ್ಥಳೀಯ ಪೊಲೀಸರ ಸಹಾಯದಿಂದ ಲಾಡ್ಜ್ ಮೇಲೆ ದಾಳಿ ಮಾಡಲಾಯಿತು. ಒಂದು ವಾರದ ನಂತರ ಇಬ್ಬರು ಆರೋಪಿಗಳು ಬಂಧನಕ್ಕೆ ಒಳಗಾದರು. ಪೊಲೀಸ್ ವಿಚಾರಣೆಯಲ್ಲಿ ಆರೋಪಿಗಳು ಭಯಾನಕ ಸತ್ಯ ಬಿಚ್ಚಿಟ್ಟರು. ಚೈತ್ರಾ ಮತ್ತು ರಾಹುಲ್ ಸೋಷಿಯಲ್ ಮೀಡಿಯಾದ ಮೂಲಕ ಪರಿಚಯವಾಗಿದ್ದರು. ಮೊದಲಿಗೆ ಸ್ನೇಹ, ನಂತರ ಭೇಟಿ ಸ್ನೇಹ ಪ್ರೀತಿಗೆ ತಿರುಗಿತು. ಆದರೆ ಚೈತ್ರಾಳ ಕುಟುಂಬಕ್ಕೆ ಈ ಸಂಬಂಧ ತಿಳಿದು ಅವರು ವಿರೋಧಿಸಿದ್ದರು. ಇದರಿಂದ ರಾಹುಲ್ನ ಅಹಂಕಾರಕ್ಕೆ ಧಕ್ಕೆಯಾಯಿತು. ಅವಮಾನಕ್ಕೆ ಪ್ರತೀಕಾರದ ಯೋಜನೆ. ಆ ದಿನ ಚೈತ್ರ ಶಾಲೆ ಎಂಬ ನೆಪದಲ್ಲಿ ಹೊರಟಳು. ರಾಹುಲ್ ಜೊತೆ ಸೇರಿಕೊಂಡಳು. ಅವನ ಸ್ನೇಹಿತ ದೀಪಕ್ ಕೂಡ ಸೇರಿಕೊಂಡ. ಒಂದು ಕೊಠಡಿಯಲ್ಲಿ ವಾಗ್ವಾದ ನಡೆಯಿತು. ಚೈತ್ರ, ಇನ್ನು ಮುಂದೆ ಈ ಸಂಬಂಧ ಬೇಡ ಎಂದಳು. ಅಷ್ಟೇ ಸಾಕಾಯಿತು. ರಾಹುಲ್ನ ಸೂಚನೆಗೆ ತಕ್ಷಣ ದೀಪಕ್ ಚಾಕುವಿನಿಂದ ಚೈತ್ರಾಳ ಮೇಲೆ ದಾಳಿ ಮಾಡಿದ. ಚೈತ್ರ ಕೂಗದಂತೆ ರಾಹುಲ್ ಅವಳ ಬಾಯಿ ಮುಚ್ಚಿ ಹಿಡಿದ. ನಂತರ ಇಬ್ಬರೂ ಸೇರಿ ಅನೇಕ ಬಾರಿ ಚಾಕುವಿನಿಂದ ಇರಿದು ಅವಳನ್ನು ಕೊಂದರು. ಶವ ಮರೆಮಾಚುವ ಯೋಜನೆ. ಬಟ್ಟೆ ಬದಲಾವಣೆ, ಕಂಬಳಿಯಲ್ಲಿ ಹೊದಿಕೆ, ಟ್ರಾವೆಲ್ ಬ್ಯಾಗ್ನಲ್ಲಿ ಶವ. ರೈಲಿನಲ್ಲಿ ಪ್ರಯಾಣ ಮಾಡಿ ಸೇತುವೆ ಬಳಿ ಬ್ಯಾಗ್ ಎಸೆದು ಪರಾರಾದರು. ಪೊಲೀಸರನ್ನು ಸಿಕ್ಕಿಬೀಳದಂತೆ ಹೊಸ ಬಟ್ಟೆ, ಹೇರ್ಕಟ್, ನಗರದಿಂದ ನಗರಕ್ಕೆ ಓಡಾಟ. ಕೊನೆಯೊಂದು ಪ್ರಶ್ನೆ. ಈ ಪ್ರಕರಣದಲ್ಲಿ ಹದಿನೈದು ವರ್ಷದ ಬಾಲಕಿಯ ಜೀವ ಕಳೆದುಹೋಯಿತು. ಇಬ್ಬರು ಆರೋಪಿಗಳು ಈಗಲೂ ಜೈಲಿನಲ್ಲಿದ್ದಾರೆ. ನ್ಯಾಯಾಲಯದ ಅಂತಿಮ ತೀರ್ಪು ಬಾಕಿಯಿದೆ. ನಿಮಗೆ ನ್ಯಾಯ ನೀಡುವ ಅಧಿಕಾರ ಸಿಕ್ಕರೆ ಈ ಇಬ್ಬರಿಗೆ ಯಾವ ಶಿಕ್ಷೆ ಕೊಡುತ್ತೀರಾ? ಕಮೆಂಟ್ನಲ್ಲಿ ತಿಳಿಸಿ.